Sandhya, ನಾನು ಬರ್ತೀನಿ ಅಂತ ಹೇಳಿದ್ದೆ ಅಲ್ವಾ ಕಣೆ, ಬಾ.
ಹ್ಮ್
ಯಾರ ಹೆಸರಿಗಮ್ಮ ಅರ್ಚನೆ ಮಾಡಬೇಕು?
ದೇವರ ಹೆಸರಿಗೇನೆ ಮಾಡ್ಬಿಡಿ.
ಹಾಗೆ ಮಾಡೋಣಂತೆ.
ಹ್ಮ್ ಅಮ್ಮ ದೇವರೇ, ಎಲ್ರೂ ಚೆನ್ನಾಗಿರೋ ಹಾಗೆ ಮಾಡಿ. ಯಾವುದೇ ಕಾಯಿಲೆ ಇಲ್ದಿರೋ ಥರ ನೀವೇ ನೋಡ್ಕೋಬೇಕು. ಎಲ್ಲ ಕಷ್ಟಗಳು ಸರಿ ಹೋಗೋ ಥರ ನೋಡ್ಕೊಳ್ಳಿ ದೇವ್ರೇ. ನಮ್ಮನ್ನು ನೀವೇ ಕಾಪಾಡಬೇಕು ದೇವ್ರೇ.
ತಗೊಳಮ್ಮ.
ಬರ್ತೀನಿ ಅರ್ಚಕರೇ. ಬರೇ ಹೋಗೋಣ್ವಾ?
ಹ್ಮ್ ಹ್ಮ್
ಹ್ಮ್.
ರೆಗ್ಯುಲರ್ ಆಗಿ ದೇವಸ್ಥಾನಕ್ಕೆ ಬರ್ತೀಯಾ?
ಹಾಗಲ್ಲ ಏನಿಲ್ಲ ಕಣೆ, ಯಾವಾಗ ದೇವ್ರನ್ನ ನೋಡ್ಬೇಕನ್ಸತ್ತೋ ಆವಾಗ ಬಂದ್ಬಿಡ್ತೀನಿ.
ಪರವಾಗಿಲ್ವೇ.
ಈ ದೇವ್ರನ್ನ ಬಂದು ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಮನ್ಸಲ್ಲಿರೋ ಭಾರ ಎಲ್ಲಾನು ಸರಿ ಹೋಗತ್ತೆ. ಅನ್ಕೊಂಡಿದ್ದೆಲ್ಲ ಸಾಧಿಸ್ತೀವಿ.
ಅಜ್ಜಿ ಕೈಯಲ್ಲಿ ತುಂಬ ದುಡ್ಡಿರಂಗಿದೆಯಲ್ಲ, ಕಿತ್ಕೊಂಡು ಒಯ್ತಾ ಇರೋಣ.
ಅಯ್ಯಯ್ಯೋ, ಕಳ್ಳ ಕಳ್ಳ, ಯಾರಾದ್ರೂ ಹಿಡೀರಿ, ಕಳ್ಳ!
ಏಯ್, ಅಜ್ಜಿ ದುಡ್ಡು ಕದ್ಕೊಂಡು ಹೋಗ್ತಾರ ನೋಡ್ರಿ. ಏ ಬನ್ರಪ್ಪ, ಹಿಡಿಯೋಣ ಬನ್ರಿ.
ಇರ್ರಿ, ನಮಗ್ಯಾಕ್ರಿ ಬೇಕಿವೆಲ್ಲ? ಯಾರು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ನಮಗ್ಯಾಕೆ? ಬನ್ನಿ ಹೋಗೋಣ.
ಅದು ಸರಿನೇ, ಬನ್ನಿ ಹೋಗೋಣ.
ಅಯ್ಯೋ, ಇರೋ ದುಡ್ಡೆಲ್ಲ ತಗೊಂಡ್ ಹೋದ. ಇವಾಗ ನಾನು ಏನ್ ಮಾಡ್ಲಿ? ಹಾಳಾಗ್ ಹೋಗ್ತೀಯ. ದೇವ್ರ್ ನಿನ್ ಸುಮ್ನೆ ಬಿಡ್ತಾನ?
ಆ ಕಳ್ಳ ಅಜ್ಜಿ ದುಡ್ಡನ್ನ ತಗೊಂಡು ಓಡೋಗ್ತಾ ಇದ್ದಾನೆ.
ಇದನ್ನ ಇಟ್ಕೋ ಇಟ್ಕೋ.
ಏಯ್, ನೀನೆಲ್ಲೇ ಹೋಗ್ತಾ ಇದೀಯಾ?
ಅಯ್ಯೋ, ನನ್ನ ಎಲ್ಲ ದುಡ್ಡು ತಗೊಂಡು ಹೋಗ್ಬಿಟ್ಟ, ಹಾಳಾಗ್ ಹೋಗ್ತಾನೆ.
sandhya, sandhya, sandhya ನಿಲ್ಲೇ.
ಹೇ ನಿಂತ್ಕೋ, ಹೇ ನಿಂತ್ಕೋ,
ಏಯ್ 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 ನಿಂತ್ಕೊಳ್ಳೋ.
ಏಯ್ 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 ನಿಲ್ಲ.
ಏಯ್ ನಿಂತ್ಕೋ. ಎಲ್ಲಿ ನೋಡ್ತಿದ್ಯಾ? ಆ ಏ ಸುಮ್ನೆ ಹಣ ಕೊಟ್ಬಿಡು, ಕೊಡೋ ಇಲ್ಲಿ. ಏಯ್ ಎಲ್ಲಿ ನೋಡ್ತಿದ್ಯಾ? ನಿಂತ್ಕೋ, ದುಡ್ಡು ಕೊಡೋ, ಕೊಡೋ ಅಂದೆಲ್ಲ.
ಕೊಡ್ರ ಅವನ್ಗೆ.
ಏಯ್ ನಿಂತ್ಕೊಳ.
ನಿಲ್ಸಿ ನಿಲ್ಸಿ ಅಂತ ಹೇಳ್ತಿದ್ದೀನಿ ತಾನೆ. ಅವ್ರನ್ನ ಬಿಡಿ. ಅಲ್ಲಜ್ಜಿ ಕಳ್ಳ ಕಳ್ಳ ಅಂದ್ರೆ ಯಾರು ಬರ್ಲಿಲ್ಲ, ಇವಾಗ ಮಾತ್ರ ಅವನ್ನ ಹೊಡಿಯಕ್ ಬಂದಿದ್ದೀರಾ?
ನಿಮ್ಮನ್ ತಳ್ಬಿಟ್ ಬಂದಿದ್ದಾನಲ್ಲ ಇವನು. ಇವನನ್ನ ಇವನನ್ನ ಹೋಗಿ ಹೊಡಿಬೇಡ ಅಂತ ಹೇಳ್ತಿದ್ರಲ್ಲ ನೀವು.
ಏನಮ್ಮ ನೀನು ಇವನ್ನ ಹೊಡಿಬೇಡ ಅಂತ ಹೇಳ್ತಾ ಇದೀಯಾ? ಇವನ್ನ ಸುಮ್ನೆ ಬಿಡ್ಬಾರ್ದಮ್ಮ.
ಮೊದ್ಲು ಏನೇ ನಡೆದ್ರು ನನಗೇನು ಅಂತ ಅನ್ಕೊಂಡಿರೋ ನಿಮ್ಮಂತ ಜನಗಳು ಬದ್ಲಾಗ್ಬೇಕು. ಸ್ವಲ್ಪನಾದ್ರೂ ಬೇರೆಯವ್ರಿಗೋಸ್ಕರ ಬದುಕ್ಬೇಕು. ಹೇ ಹಣ ಕೊಡು, ಕೊಡು ಅಂದೆ.
ಅಯ್ಯಯ್ಯೋ, ನನ್ ದುಡ್ಡು ಸಿಕ್ತು.
ಛೇ,
ನಿನಗ್ ಒಳ್ಳೇದಾಗ್ಲಿ ಅಮ್ಮ.
ತಗೊಳ್ಳಿ ಅಜ್ಜಿ, ಹೋಗ್ ಬನ್ನಿ.
ತುಂಬಾ ಧನ್ಯವಾದ ಅಮ್ಮ.
ಎಲ್ರೂ ಹೋಗಿ ಹೋಗಿ.
ಈ ಥರ ಕಳ್ತನ ಮಾಡೋದು ತಪ್ಪಲ್ವಾ?
ಇಲ್ಲಮ್ಮ, ಹಸಿವಿನಿಂದ ಕಳ್ತನ ಮಾಡ್ದೆಮ್ಮ.
ಏಯ್, ಈ ಥರ ಸುಳ್ಳು ಹೇಳ್ಬೇಡ. ನಿನ್ನನ್ ನೋಡಿದ್ರೆ ಹಸ್ಕೊಂಡಿರೋಂಥರ ಕಾಣಿಸ್ತಿಲ್ಲ. ಕೈಕಾಲೆಲ್ಲ ಚೆನ್ನಾಗ್ ತಾನೇ ಇದೆ, ದುಡ್ಕೊಂಡ್ ತಿನ್ಬೇಕಿತ್ತು ತಾನೇ?
ಏಯ್, ಇವನ್ನ ಸುಮ್ನೆ ಬಿಡ್ಬಾರ್ದು ಕಣೆ, ಪೊಲೀಸಿಗೆ ಒಪ್ಪಿಸ್ಬೇಕು.
ಬೇಡ ಕಣೆ,
ಏಯ್, ಆ ಅಜ್ಜಿ ದುಡ್ಡನ್ನ ತಗೊಂಡ್ ಓಡ್ ಹೋಗ್ತಾ ಇದ್ದ, ನಿನ್ನನ್ನು ಕೂಡ ತಳ್ಳಿ ಓಡ್ ಹೋದ. ಇವನನ್ನ ಸುಮ್ನೆ ಬಿಡ್ತಾರಾ? ಇವನನ್ನ ಪೊಲೀಸಿಗೆ ಒಪ್ಪಿಸ್ಲೇಬೇಕು.
ಬೇಡ ಅಂತ ಹೇಳ್ತಿದ್ದೀನಿ ತಾನೇ. ಇಲ್ ನೋಡಿ, ಈ ಪ್ರಪಂಚದಲ್ಲಿ ದುಡಿಯಕ್ಕೆ ಸಾವಿರ ದಾರಿ ಇದೆ, ದುಡಿಯಕ್ಕೆ ಕಲ್ತ್ಕೊಳ್ಳಿ. ಕೈಕಾಲು ಇಲ್ದಿರೋರು ಕೂಡ ಪ್ರಪಂಚದಲ್ಲಿ ಗೌರವದಿಂದ ಬಾಳ್ತಾರೆ. ಹೇ, ಹಣ ಕೊಡೆ, ತಗೊಳ್ಳಿ.
ಬೇಡ ಅಮ್ಮ,
ಈ ಹಣ ಇಟ್ಕೊಂಡು ಹೋಗಿ ಊಟ ಮಾಡಿ.
ನೀವು ಇಷ್ಟೊಂದೆಲ್ಲ ಹೇಳಿದ ಮೇಲೆ ನಾನು ದುಡ್ದೇ ತಿಂತೀನಿ ಅಮ್ಮ. ತಪ್ಪು ಮಾಡಿದ್ಬಿಟ್ಟೆ ಅಮ್ಮ, ಕ್ಷಮಿಸಿ ಅಮ್ಮ.
ಬಾ ಹೋಗೋಣ.
ನನ್ನನ್ನೇ ಇಟ್ಕೊಂಡೆ ಅಲ್ಲ, ನೋಡ್ಕೊತೀನಿ.
ಯಾಕಿದೆಲ್ಲ ಮಾಡ್ದೆ?
ಹೇಗ್ ಮಾಡ್ದೆ?
ಇವತ್ತ ಕಳ್ಳನ್ ಹಿಡಿದು ಅವನಿಗೆ ಅಡ್ವೈಸ್ ಮಾಡ್ತಾ ಇದ್ದಾ?
ಬೇಡ ಕಣೆ, ಅವನಾಗೆ ತಿದ್ಕೋತಾನೆ ಬಿಡು.
ಹ್ಮ್, ಅವರೆಲ್ಲ ತಿದ್ಕೊಳ್ಳಲ್ಲ ಬಿಡು, ಅವರೆಲ್ಲ ಯಾವತ್ತೂ ಬದ್ಲಾಗಲ್ಲ. ಸರಿ ಅದ್ ಬಿಡು. ಅಲ್ಲಿರೋ ಎಷ್ಟೊಂದ್ ಜನ ಸುಮ್ನೆ ಇದ್ರು, ಆದ್ರೆ ನೀನ್ ಮಾತ್ರ ಯಾಕೆ ಓಡೋದೆ?
ಕಣ್ಮುಂದೆ ಒಂದ್ ತಪ್ಪಾದ್ರೆ ಹೇಗೆ ಸುಮ್ನಿರಕ್ಕಾಗತ್ತೆ?
ನೀನ್ ಓದಿ ಪೊಲೀಸೋ ಕಲೆಕ್ಟರೋ ಆಗ್ಬೇಕಾಗಿತ್ತು ಬಿಡು. ಆದ್ರೆ ಬಟ್ಟೆ ಅಂಗಡಿಯಲ್ಲಿ ಯಾಕೆ ಕೆಲ್ಸ ಮಾಡ್ತಾ ಇದೀಯಾ?
ನನಗೂ ಕೂಡ ಇಷ್ಟ ಇತ್ತು ಕಣೆ. ನನ್ ತಂಗಿನ ನೋಡ್ಕೊಳಕ್ಕೆ ಯಾರೂ ಇಲ್ಲ. ನನ್ ತಂಗಿಗೆ ಐದ್ ವರ್ಷ ಇದ್ದಾಗ್ಲೇನೆ ಅಮ್ಮ ತೀರ್ಕೊಂಬಿಟ್ರು. ಅದ್ರಿಂದ ನಾನೇ ಕುಟುಂಬನ ನೋಡ್ಕೋಬೇಕಾಗ್ ಬಂತು. ಅದ್ರಿಂದ ನನ್ ಕನ್ಸೆಲ್ಲ ಮಣ್ಣಾಗಿ ಹೋಯ್ತು.
ನಿನ್ಗೂ ಎಲ್ರ ತರ ಬದುಕ್ಬೇಕು ಅಂತ ಆಸೆ ಇಲ್ವೇನೆ?
ಸ್ವಲ್ಪನೂ ಇಲ್ಲ. ಯಾಕಂದ್ರೆ ನನ್ ಕೈಯಲ್ಲಿ ಆಗದೆ ಇರೋದು ನನ್ ತಂಗಿ ಮಾಡ್ತಾಳೆ. ಅವಳೇ ನನ್ ಜೀವ ಸರ್ವಸ್ವ ಎಲ್ಲನೂ.
ಹೌದು ಕಣೆ, ನಿನ್ ತಂಗಿಗೆ ನಿನ್ನಂತ ಅಕ್ಕ ಸಿಕ್ಕಿರೋದು ತುಂಬಾನೇ ಅದೃಷ್ಟ ಕಣೆ.
ಹಾಗೆಲ್ಲ ಏನಿಲ್ಲ ಕಣೆ, ಅವಳು ನನ್ ತಂಗಿ, ಒಡ ಹುಡ್ದವಳು. ಅಮ್ಮ ಇಲ್ದಿರೋದ್ರಿಂದ ನಾನೇ ಅಮ್ಮನ್ ಥರ ನೋಡ್ಕೋತಾ ಇದ್ದೀನಿ.
ನಿನ್ನ ನೋಡಿದ್ರೆ ತುಂಬಾ ಹೆಮ್ಮೆ ಅನ್ಸುತ್ತೆ.
ಹೆಮ್ಮೆ ಎಲ್ಲ ಪಡ್ಬೇಡ, ಅಪ್ಪ ನಾನಿನ್ನೂ ಬಂದಿಲ್ಲ ಅಂತ ಹುಡುಕ್ತಿರ್ತಾರೆ. ಬಾ ಹೋಗೋಣ.
ಹ್ಮ್.
ಹ್ಮ್. ದಿವ್ಯಾ, ದಿವ್ಯಾ, ದಿವ್ಯಾ,
ಹಾ, ನಾನ್ ಟೆರೆಸಲ್ಲಿದ್ದೀನಿ.
ಏನೇ ಇನ್ನೂ ಹೋಗ್ದೆ ಇಲ್ಲೇ ಕೂತ್ಕೊಂಡು ಓದ್ತಿದ್ಯಾ?
ಅಕ್ಕ, ಇವತ್ ನನಗೆ ಎಕ್ಸಾಮ್ ಇದೆ.
ಅದನ್ನೇ ಒಂದ್ ವಾರಕ್ ಮುಂಚೆನೆ ಹೇಳ್ದೆ ತಾನೆ. ಬೇಗ ಹೊರಡು, ಟೈಮ್ ಆಗ್ತಿದೆ.
ನಿನ್ಗೋಸ್ಕರನೇ ವೇಟ್ ಮಾಡ್ತಿದ್ದೆ.
ನಾನ್ ಬಂದೆ ಅಲ್ವಾ? ಏನಾದ್ರೂ ಹಣ ಬೇಕಿತ್ತಾ? ಹೇ ದಿವ್ಯಾ,
ನಿನ್ನ ಆಶೀರ್ವಾದ ಬೇಕು ಅಕ್ಕ.
ಹೇ ಎದ್ದೇಳು.
ಇವತ್ತು ಎಕ್ಸಾಮ್ ಬರೆಯಕ್ ಹೋಗ್ತಾ ಇದ್ದೀನಿ. ಎಕ್ಸಾಮ್ ಇರುವಾಗೆಲ್ಲ ನೀನೇ ಆಶೀರ್ವಾದ ಮಾಡೋದು ತಾನೇ? ಆಶೀರ್ವಾದ ಮಾಡು ಅಕ್ಕ.
ಆಲ್ the best, ಎದ್ದೇಳು.
Thanks ಅಕ್ಕ.
ನೀನ್ ಯಾರೇ? ಈ sandhya ತಂಗಿ. ಇಷ್ಟುವರೆಗೂ ಯಾವ ಎಕ್ಸಾಮಲ್ಲಿ ನೀನ್ ಕಮ್ಮಿ ಮಾರ್ಕ್ ತೆಗ್ದಿದ್ಯಾ ಅಂತ ಹೇಳು. ಈ ಎಕ್ಸಾಮಲ್ಲೂ ನೋಡು ಎಷ್ಟು ಮಾರ್ಕ್ ತೆಗಿತೀಯಾ ಅಂತ.
Thanks ಅಕ್ಕ.
ಹ್ಮ್
ಹ್ಮ್ ಹ್ಮ್ ಬರ್ಲಾ ಅಕ್ಕ?
ಹ್ಮ್ ಹುಷಾರಾಗ್ ಹೋಗ್ಬಾ. ಅಪ್ಪ, ಅಪ್ಪ,
ಬಂದೆ sandhya.
ಅಪ್ಪ
ದೇವಸ್ಥಾನಕ್ಕೆ ಹೋಗಿ ಬಂದ್ಯಾ?
ಹೋಗ್ ಬಂದೆಪ್ಪ.
ಆ sandhya, ನೀನ್ ನನ್ನ ಮಗಳಾಗಿ ಹುಟ್ಟಿರೋದಕ್ಕೆ ನಾನು ಹೆಮ್ಮೆ ಪಡ್ತೀನಮ್ಮ. ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನೆಲ್ಲ ತುಂಬಾ ಮುದ್ದಾಗಿ ಬೆಳೆಸ್ತಿದ್ವಮ್ಮ. ಆಚೆಗೆ ಬರಬಾರ್ದು ಅಂತ ಮನೇಲೆ ಅವ್ರನ್ನ ಕೂಡ ಹಾಕೊಂಡ್ಬಿಡ್ತಿದ್ರು. ಆಚೆಗೆ ಕಾಲ್ ಇಡದೇ ಇರೋ ತರ ಮನೇಲೆ ಆಳಿನ ತರ ಬದುಕ್ತಾ ಇದ್ರು. ಆದ್ರೆ ಈಗಿನ ಕಾಲದ ಹೆಣ್ಮಕ್ಳು ಸ್ಪೇಸಲ್ಲೇ ಕಾಲಿಟ್ಟಿದ್ದಾರೆ. ನನ್ನ ಮಕ್ಕಳು ಹಾಗೇನೆ, ಮನೆ ಒಳಗಡೆನೆ ಆಳಿನ ತರ ಇರ್ಬೇಕು ಅಂತ ಯೋಚಿಸ್ದೆ ನಿಮ್ಮನ್ನ ನಿಮ್ ಇಷ್ಟದ ಪ್ರಕಾರನೇ ಬೆಳೆಸ್ತಾ ಇದ್ದೀನಿ.
ಖಂಡಿತ ಅಪ್ಪ, ನಿಮ್ಮ ಆಸೆನ ನಾನು ನೆರವೇರಿಸ್ತೀನಿ.
ನೀನ್ ಖಂಡಿತ ನೆರವೇರಿಸ್ತೀಯಮ್ಮ. ಆದ್ರೆ ಕನಸುಗಳನ್ನ ಇಟ್ಕೊಂಡು ಚಿಟ್ಟೆ ಹಾಗೆ ಹಾರಾಡ್ಬೇಕಾಗಿರೋ ನಿನ್ನನ್ನ ದೇವ್ರ ಕಷ್ಟನ ಕೊಟ್ಟು ಭಾರಗಳನ್ನ ಹೊರಿಸ್ತಾ ಇದ್ದಾನಮ್ಮ.
ಅಪ್ಪ, ಭಾರ ಕಷ್ಟ ಯಾವ್ದಾದ್ರೂ ಪರವಾಗಿಲ್ಲ, ಹೋರಾಡಿದ್ರೆ ಗೆದ್ಬಿಡ್ಬೋದಪ್ಪ.
<laughs>
ಅಪ್ಪ, ನೀವ್ ತಿಂದ್ರಾ?
ಇಲ್ಲಮ್ಮ.
ಬನ್ನಿ ತಿನ್ನೋಣ.
ಹಾ ಸರಿ ನಡಿಯಮ್ಮ. ಹಲೋ,
ಹೇ ಮುರುಘಾ, ಏಯ್, ಮನುಷ್ಯನಿಗೆ ಜೀವನ ಎಷ್ಟು ಮುಖ್ಯನೋ ಅದೇ ರೀತಿ ಅವನ ಮಾತು ಶುದ್ಧವಾಗಿರ್ಬೇಕು ಕಣೋ.
ಹೇಳಿ ಅಯ್ಯ.
ಕೈ ನೀಡಿ ಸಾಲ ತಗೋಬೇಕಾದ್ರೆ ನಾಲ್ಕು ತಿಂಗಳಲ್ಲಿ ವಾಪಸ್ ಕೊಡ್ತೀನಿ ಅಂತ ತಾನೇ ಸಾಲ ತಗೊಂಡಿದ್ದು.
ಹೌದು ಅಯ್ಯ.
ಕೊಟ್ಟ ಮಾತನ್ನ ಉಳಿಸ್ಕೊಂಡ್ಯಾ ನೀನು?
ಹ್ಮ್.
ಅಸಲು ಕೊಡೋದಿಲ್ಲ ಅಂತಿದ್ಯಾ, ಬಡ್ಡಿಗೂ ದಾರಿ ಇಲ್ಲ ಅಂತಿದ್ಯಾ? ಯಾವಾಗ ಕೇಳಿದ್ರು ಎರಡು ತಿಂಗಳು ಎರಡು ತಿಂಗಳು ಎರಡು ತಿಂಗಳು ಬೇಕು ಅಂತ ಕೇಳ್ತಾನೆ ಇದೀಯಾ? ಏಯ್, ಯಾವಾಗ ಕೊಡ್ತೀಯಾ?
ಅ- ಅಯ್ಯ.
ಏಯ್, ಅಯ್ಯ ಗೀಯ ಅಂತೆಲ್ಲ ಬೇಡ್ಕೊಳ್ಳೋದು ನನ್ನ ಹತ್ರ ಇಟ್ಕೋಬೇಡ.
ಅಯ್ಯ, ವ್ಯಾಪಾರ ಸ್ವಲ್ಪ ಡಲ್ ಆಗಿದೆ.
ಫೋನಲ್ಲಿ ಕೇಳಿದ್ರೆ ನೀನು ದುಡ್ಡು ಕೊಡೋದಿಲ್ಲ ಅಲ್ಲ? ನೇರವಾಗಿ ಬಂದು ಅವಮಾನ ಮಾಡಿದ್ರೆ ಅಷ್ಟೇ ಕೊಡೋದು ಅನ್ಸುತ್ತೆ.
ಅ- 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 ಅಣ್ಣ ಅಣ್ಣ ಅಣ್ಣ, ಅಯ್ಯ, ಆ ರೀತಿ ಎಲ್ಲ ಮಾಡಬೇಡಿ ಅಯ್ಯ. ನಾನು ಊರಲ್ಲಿ ಗೌರವವಾಗಿ ಬದುಕ್ತಾ ಇದ್ದೀನಿ.
ಏನಂದೆ? ನೀನು ಗೌರವದಿಂದ ಬದುಕ್ತಿದ್ಯಾ? ಕೈ ಚಾಚಿ ಸಾಲ ಇಸ್ಕೊಂಡು ಕೊಡೋದಕ್ಕಾಗ್ದೆ ಯಾಮಾರಿಸ್ತಿದ್ಯಾ? ಏನೋ ನೀನ್ ಗೌರವದಿಂದ ಬದುಕ್ತಿದ್ಯಾ?
ಅಯ್ಯ ಅಯ್ಯ, ಆ ರೀತಿ ಎಲ್ಲ ಹೇಳ್ಬೇಡಿ ಅಯ್ಯ. ನಾನು ಮೋಸ ಮಾಡೋದಿಲ್ಲ ಅಯ್ಯ. ಇಸ್ಕೊಂಡಿರೋ ದುಡ್ಡನ್ನ ಬಡ್ಡಿ ಸಮೇತ ಕೊಡ್ತೀನಿ.
ಹೇಗ್ ಕೊಡ್ತೀಯಾ? ನಿನ್ನತ್ರ ಮಾತಾಡ್ಕೊಂಡಿದ್ರೆ ಸರಿ ಬರೋದಿಲ್ಲ. ಏನ್ ಮಾಡ್ತೀನಿ ಅಂತ ನೋಡು. ಹ್ಮ್.
ಅಯ್ಯ ಅಯ್ಯ ಅಯ್ಯ.
ಏಯ್, ಏನೇ ಯೋಚನೆ ಮಾಡ್ತಾ ಇದೀಯಾ?
ಹಾಗಲ್ಲ ಏನಿಲ್ಲ ಕಣೆ.
ಆ ಏಯ್, ನೆಕ್ಸ್ಟ್ ವೀಕ್ ಟೂರ್ಗೆ ಹೋಗ್ತಾ ಇದೀವಿ, ಬರ್ತೀಯಾ?
ನಾನ್ ಬರಲ್ಲ ಕಣೆ.
ಒನ್ ಡೇ ಟೂರ್ ಅಷ್ಟೇ ಕಣೆ, ಐದ್ ಸಾವಿರ ರೂಪಾಯಿ ಅಷ್ಟೇ.
ಏನು, ಒಂದ್ ದಿವಸ ಖರ್ಚಿಗೆ ಐದ್ ಸಾವಿರನಾ? ಹ್ಮ್, ನಮ್ ತಿಂಗಳ್ ಸಂಬಳನೇ ಹತ್ತು ಸಾವಿರ ಅಷ್ಟೇ. ಇದ್ರಲ್ಲಿ ಒಂದ್ ದಿವಸ ಖರ್ಚಿಗೆ ಐದ್ ಸಾವಿರ ಅಂದ್ರೆ ಮನೆ ಖರ್ಚಿಗೆ ಏನೇ ಮಾಡೋದು?
ಏನ್ ಕಣೆ ನೀನು, ಲೈಫಲ್ಲಿ ಎಂಜಾಯ್ ಮಾಡ್ಬೇಕು. ಯಾವಾಗ್ಲೂ ಮನೇಲೇ ಇರ್ತೀಯ, ಆಚೆ ಬಂದು ಪ್ರಪಂಚನ ನೋಡು, ನಮ್ ಜೊತೆ ಬಾ ಕಣೆ. ಒಂದೇ ದಿನ ಅಲ್ವಾ?
ಹ್ಮ್, ನನ್ ಥರ ಮಿಡಲ್ ಕ್ಲಾಸ್ ಹುಡುಗಿರ್ಗೆ ಜೀವನ ಓಡ್ಸೋದೇ ತುಂಬಾ ಕಷ್ಟ. ಹ್ಮ್, ಇದ್ರಲ್ಲಿ ಟೂರ್ ಬೇರೆನಾ? ನಾನ್ ಬರಲ್ಲ ಕಣೆ, ನೀವ್ ಹೋಗ್ಬನ್ನಿ.
ಏನ್ ಕಣೆ ನೀನು,
ಹೌದು ಕಣೆ, ಐದ್ ಸಾವಿರ ಇದ್ರೆ ಮನೆ ಖರ್ಚಿಗೆ ಬೇರೇನಾದ್ರೂ ನೋಡ್ಬೋದು.
ಮತ್ತೆ ಊರೆಲ್ಲ ಯಾವಾಗ ಸುತ್ತೀಯಾ?
ನನ್ ತಂಗಿ ಓದ್ಬಿಟ್ಟು ದೊಡ್ಡ ಕೆಲ್ಸಕ್ ಹೋಗ್ಲಿ, ಕೈ ತುಂಬಾ ಸಂಪಾದಿಸ್ಲಿ, ಆಮೇಲೆ ಬರೀ ಊರಲ್ಲ ಪ್ರಪಂಚನೇ ಸುತ್ಕೊಂಡ್ ಬರ್ತೀನಿ.
ಹ್ಮ್, ಹೋಗಿ ಹೋಗಿ ನಾನು ನಿನಗ್ ಕರೀತಾ ಇದ್ದೀನಿ, ನನ್ಗೆ ಬುದ್ಧಿ ಇಲ್ಲ, ಹೋಗು.
ಏಯ್ ಏಯ್, ಮನುಷ್ಯನಿಗೆ ಜೀವನ ಎಷ್ಟು ಮುಖ್ಯನೋ ಅದೇ ರೀತಿ ಅವನ ಮಾತು ಶುದ್ಧವಾಗಿರ್ಬೇಕು. ಸಾಲ ತಗೋಬೇಕಾದ್ರೆ ನಾಲ್ಕು ತಿಂಗಳಲ್ಲಿ ವಾಪಸ್ ಕೊಡ್ತೀನಿ ಅಂತ ತಾನೇ ಸಾಲ ತಗೊಂಡಿದ್ದು. ಕೊಟ್ಟ ಮಾತನ್ನ ಉಳಿಸ್ಕೊಂಡ್ಯಾ ನೀನು? ಅಸಲು ಕೊಡೋದಿಲ್ಲ ಅಂತಿದ್ಯಾ, ಬಡ್ಡಿಗೂ ದಾರಿ ಇಲ್ಲ ಅಂತಿದ್ಯಾ? ಯಾವಾಗ ಕೇಳಿದ್ರು ಎರಡು ತಿಂಗಳು ಎರಡು ತಿಂಗಳು ಎರಡು ತಿಂಗಳು ಬೇಕು ಅಂತ ಕೇಳ್ತಾನೆ ಇದೀಯಾ? ಏಯ್, ಯಾವಾಗ ಕೊಡ್ತೀಯಾ? ಫೋನಲ್ಲಿ ಕೇಳಿದ್ರೆ ನೀನ್ ದುಡ್ಡು ಕೊಡೋದಿಲ್ಲ ಅಲ್ಲ? ನೇರವಾಗಿ ಬಂದು ಅವಮಾನ ಮಾಡಿದ್ರೆ ಅಷ್ಟೇ ಕೊಡೋದು ಅನ್ಸುತ್ತೆ.
ಹ್ಮ್ ಆ ಹೇಳ ಮುರುಗ.
ಒಂದು ಸಣ್ಣ ಸಹಾಯ, ಅದಕ್ಕೆ ಫೋನ್ ಮಾಡಿದೆ.
ಹೇಳೋ.
ಸ್ವಲ್ಪ ದುಡ್ಡು ಬೇಕಾಗಿತ್ತು ನನಗೊಂದು. ಒಂದು ಲಕ್ಷ ರೂಪಾಯಿ ದುಡ್ಡು ಬೇಕಾಗಿತ್ತು, ಇದ್ರೆ ನನಗೆ ಕೊಡ್ತೀಯಾ?
ಒಂದ್ ಲಕ್ಷನಾ?
ಹೌದು.
ಏನೋ ನೀನು ಏನೋ ಒಂದು ಸಾವಿರ ರೂಪಾಯಿ ಕೇಳ್ತಿರೋ ಥರ ಕೇಳ್ತಿದ್ಯಾ?
ಏನಪ್ಪ, ಇಲ್ವಾ?
ಇಲ್ವಲ್ಲೋ, ನಾನೇ ಬಡ್ಡಿ ಕಟ್ತಾ ಇದ್ದೀನಿ, ಕೈಯಲ್ಲಿ ದುಡ್ಡಿಲ್ಲ. ನೀನು ತಪ್ಪಾಗಿ ತಿಳ್ಕೊಂಬೇಡ. ನೀನು ಬೇರೆ ಯಾರ ಹತ್ರ ಆದರೂ ಟ್ರೈ ಮಾಡು.
ಹ್ಞೂ ಸರಿ ಕಣೋ, ನಾನು ನಿನ್ನ ದುಡ್ಡು ಕೇಳಿದ ವಿಷಯನ ಯಾರಿಗೂ ಹೇಳ್ಬೇಡ ಕಣೋ. ಅದು ಮುಖ್ಯವಾಗಿ ನನ್ನ ಮಕ್ಕಳು sandhya ದಿವ್ಯಾಂಗ್ ಮಾತ್ರ ಹೇಳ್ಬೇಡ.
ಇಲ್ಲ ಕಣೋ, ಹೇಳಲ್ಲ ಕಣೋ.
ಸರಿ ಕಣೋ, ಫೋನ್ ಇಡ್ತೀನಿ.
ಹ್ಞೂ, ನಾವೇ ಸಮಸ್ಯೆ ಇಲ್ಲ, ಇವನ್ ಬೇರೆ ದುಡ್ಡು ಕೇಳ್ತಾನಲ್ಲ.
ಹೇಳಿ ಸರ್, ಚೆನ್ನಾಗಿದ್ದೀರಾ?
ಏನೋ ಇದ್ದೀನಪ್ಪ.
ಏನ್ ಸರ್ ಒಂದ್ ರೀತಿ ಮಾತಾಡ್ತಿದ್ರಲ್ಲ?
ಹೌದಪ್ಪ, ನನಗೆ ಸ್ವಲ್ಪ ದುಡ್ಡಿನ ಸಮಸ್ಯೆ, ಅದಕ್ಕೇನೆ ನಿನಗೆ ಫೋನ್ ಮಾಡೋಣ ಅಂತ ಮಾಡಿದೆ. ಒಂದು ಲಕ್ಷ ರೂಪಾಯಿನ ಒಂದು ಕಡೆ ಸಾಲ ತಗೊಂಡಿದ್ದೆ, ಅದನ್ನು ತೀರ್ಸಕ್ಕಾಗ್ತಿಲ್ಲ, ತುಂಬಾ ಕಷ್ಟ ಆಗ್ತಿದೆ. ಒಂದು ಐವತ್ತು ಸಾವಿರ ಅಡ್ಜಸ್ಟ್ ಮಾಡಿದ್ರೂ ಓಕೆ.
ಅಯ್ಯಯ್ಯೋ, ಇಲ್ವಲ್ಲ ಸರ್, ಹೋದ್ವಾರ ತಾನೇ ಫ್ರೆಂಡ್ಗೆ ಆಪರೇಷನ್ ಆಯ್ತು, ಹಣ ಕೇಳ್ದ, ಇರೋದನ್ನೆಲ್ಲ ಅವನಿಗೆ ಕೊಟ್ಟೆ. ಈಗ ನನ್ನ ಹತ್ರ ದುಡ್ಡಿಲ್ಲ ಸರ್.
ಸರಿನಪ್ಪ, ಇಡ್ತೀನಿ.
ಅಪ್ಪ, ಅಪ್ಪ.
ಆ.